ಸೆಂಟೆನ್ಸ್ ನ್ಯೂ ಪಬ್ಲಿಕ್ ಶಾಲೆಯಲ್ಲಿ ಅದ್ದೂರಿ ಗ್ರಾಜುಯೇಷನ್ ಡೇ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯಲ್ಲಿರುವ ಸೆಂಟೆನ್ಸ್ ನ್ಯೂ ಪಬ್ಲಿಕ್ ಶಾಲೆಯಲ್ಲಿ ಯುಕೆಜಿ ಮಕ್ಕಳಿಗೆ ಅದ್ದೂರಿ ಗ್ರಾಜುಯೇಷನ್ ಡೇ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು ಇಂದಿನ ವೈಜ್ಞಾನಿಕ ಜಗತ್ತಿನಲ್ಲಿ ಮೊಬೈಲ್, ಟಿವಿ ಮಾಧ್ಯಮಗಳಲ್ಲಿ ಹೆಚ್ಚಿನದಾಗಿ ವ್ಯಾಮೋಹಕ್ಕೆ ಬಿದ್ದು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿಂದುಳಿಯುವ ಪರಿಸ್ಥಿತಿ ಎದುರಾಗ್ತಿದೆ. ಪೋಷಕರು ಮಕ್ಕಳ ಬಗ್ಗೆ ಗಮನ ಹರಿಸಿ ಓದಿಗೆ ವಿಶೇಷ ಪ್ರಾಧಾನ್ಯತೆ ನೀಡಿ ಮೊಬೈಲ್ಗಳನ್ನು ಮಕ್ಕಳಿಗೆ ನೀಡದೆ ನೈಸರ್ಗಿಕತೆಯಿಂದ ಬೆಳವಣಿಗೆಗೆ ಆದ್ಯತೆ ನೀಡಿ ಎಂದು ಮುಖ್ಯ ಶಿಕ್ಷಕಿ ಸಿಸ್ಟರ್ ಅರುಲ್ ಪೋಷಕರಿಗೆ ತಿಳಿಸಿದರು. ಗ್ರಾಜುಯೇಷನ್ ಡೇ ಮಾಡುವ ಮುಖ್ಯ ಉದ್ದೇಶ ಯುಕೆಜಿಯಿಂದ ಒಂದಿನ ತರಗತಿಗೆ ವೈಯಕ್ತಿಕವಾಗಿ the ಸೆಂಟೆನ್ಸ್ ನ್ಯೂ ಪಬ್ಲಿಕ್ ಶಾಲೆಯಲ್ಲಿ ಮಗು ಏನು ಕಲಿತಿದೆ ಎಂಬುದನ್ನು ಪೋಷಕರ ಮುಂದೆ ಪಾರದರ್ಶಕವಾಗಿ ವಿದ್ಯಾರ್ಥಿಗಳ ವೈಯಕ್ತಿಕ ಕಲಿಕೆಯನ್ನು ತಮ್ಮ ಮುಂದೆ ಪ್ರದರ್ಶಿಸಿ ಅವರಿಗೆ ಗ್ರಾಜುಯೇಷನ್ ಅರ್ಹತೆಯನ್ನು ಕೊಟ್ಟು ಮುಂದಿನ ತರಗತಿಗೆ ಪ್ರಮೋಟ್ ಮಾಡುವ ಮುಖ್ಯ ಉದ್ದೇಶ ಇದಾಗಿದೆ. ಹಾಗಾಗಿ ನಮ್ಮ ಶಾಲೆಯು ಉತ್ತಮ ಪರಿಸರದ ವಾತಾವರಣ ಹೊಂದಿದ್ದು ಪ್ರತಿ ವಿದ್ಯಾರ್ಥಿಯ ವೈಯಕ್ತಿಕ ಗಮನ ಹರಿಸುವುದರೊಂದಿಗೆ ಸರ್ವತೋಮುಖ ಬೆಳವಣಿಗೆಗೆ ಹೆಚ್ಚು ಒತ್ತು ನೀಡಲಾಗ್ತದೆ. ವಿಶಾಲವಾದ ಶಾಲಾ ಕೊಠಡಿಗಳು, ಆಟದ ಮೈದಾನ, ಉತ್ತಮ ಪರಿಸರ ಹಾಗೂ ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಮತ್ತು ಕಂಪ್ಯೂಟರ್ ಲ್ಯಾಬ್ಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳು ಪ್ರಾಯೋಗಿಕ ತರಗತಿಗಳನ್ನು ವೈಯಕ್ತಿಕವಾಗಿ ಕಲಿತುಕೊಳ್ಳಲು ಮುಕ್ತ ಅವಕಾಶ ಶಾಲಾ ಅವಧಿಯಲ್ಲಿ ಕಲ್ಪಿಸಲಾಗ್ತದೆ. ಅದರಂತೆ ಪೋಷಕರಲ್ಲಿ ವಿನಂತಿ, ಈಗಾಗಲೇ the ಸೆಂಟೆನ್ಸ್ ನ್ಯೂ ಪಬ್ಲಿಕ್ ಶಾಲೆಯಲ್ಲಿ ದಾಖಲಾತಿಗಳು ಆರಂಭವಾಗಿದ್ದು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಮತ್ತು ಸರ್ವತೋಮುಖ ಬೆಳವಣಿಗೆ ಹಾಗೂ ವಿದ್ಯಾರ್ಜನೆಗಾಗಿ ಕೂಡಲೇ ದಾಖಲಿಸಿ ಎಂದು ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಅರುಣ್ ಶೀಲಿ ಮನವಿ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಮುಖ್ಯವಾಗಿ ಎರಡು ರೀತಿಯಲ್ಲಿ ಅಭ್ಯಾಸವನ್ನು ಪಡೆಯುತ್ತಾರೆ. ಒಂದು ಸುತ್ತಮುತ್ತಲಿನ ಪರಿಸರದೊಂದಿಗೆ ಕಲಿಕೆ ಮತ್ತು ಶಾಲೆಯಲ್ಲಿ ಕಲಿಯುವ ಕಲಿಕೆ. ಯಾವುದೇ ಮಗು ಯಾವ ನಿರ್ದಿಷ್ಟವಾದ ಕಲಿಕೆಯ ಮೇಲೆ ಹಿಡಿತವನ್ನು ಸಾಧಿಸ್ತದೆ, ಆ ಮಗುವಿಗೆ ಪೋಷಕರು ಮತ್ತು ಶಿಕ್ಷಕರು ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಕಲಿಯಲು ಅವಕಾಶ ಮಾಡಿಕೊಡಬೇಕು. ಇದು ನಮ್ಮೆಲ್ಲರ ಕರ್ತವ್ಯ ಎಂದು ತಿಳಿಸ್ತೇನೆ. ಹಾಗಾಗಿ ಮಗುವಿನ ಬೆಳವಣಿಗೆ ಸಹಜವಾಗಿರಲಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ಸ್ವತಃ ತಾವೇ ನೃತ್ಯ ಪ್ರದರ್ಶನವನ್ನು ಕಲಿತು ಪೋಷಕರ ಮುಂದೆ ಉತ್ತಮ ಪ್ರದರ್ಶನ ನೀಡುವುದರೊಂದಿಗೆ ಶಬಾಷ್ಗಿರಿಗೆ ಪಾತ್ರರಾದರು. ಇದೇ ವೇಳೆಯಲ್ಲಿ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಅರುಳ್ ಶೀಲಿ, ಆಡಳಿತಾಧಿಕಾರಿ ಸಿಸ್ಟರ್ ರೂಪಿನ ಸೇರಿದಂತೆ ಪೋಷಕರು, ಶಾಲಾ ಸಿಬ್ಬಂದಿ ಹಾಜರಿದ್ದರು.
ಸಿಸ್ಟರ್, ತುಂಬಾ ಚೆನ್ನಾಗಿದೆ ನಮ್ಗೆ ಪ್ರೋಗ್ರಾಮ್.
ಹ್ಯಾಪಿ ಅನಿಸಿತಾ? ಇವತ್ತು ಈ ದಿನ ಇಲ್ಲಿ ತುಂಬಾ ಸುಂದರವಾಗಿ ಈ ಕಾರ್ಯಕ್ರಮನ ಅರೇಂಜ್ ಮಾಡಿದ್ದಾರೆ. ಮೊದಲಿಗೆ ನಾನು ಈ ಈ ಶಾಲೆಯ ಪ್ರಾಂಶುಪಾಲರಾದ ಸಿಸ್ಟರ್ ಸಿಸ್ಟರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಮಕ್ಕಳು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ನನಗಂತೂ ಆ ಮಿಲಿಟರಿ ಮ್ಯಾನ್ ನೋಡಿದಾಗ ಸಲ್ಯೂಟ್ ಹೊಡಿಬೇಕು ಅನಿಸ್ತು. ಎಲ್ಲಿ ಮಿಲಿಟರಿ ಮ್ಯಾನ್?
ನನಗೆ ಚೋಟ ಇದು ಹೈಯರ್ ಆಫೀಸರ್ ನೋಡ್ದಂಗೆ ಆಗೋಯ್ತು ಅವ್ರನ್ನ ನೋಡಿದ ತಕ್ಷಣ. ಮೈ ರೋಮಾಂಚನ ಆಗೋಯ್ತು. ಅವ್ರು ನಮ್ಮನ್ನ welcome ಮಾಡಿದ್ದಾಗ್ಲಿ, ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದಾಗ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆ ಟೀಚರ್ಸ್ ತುಂಬಾ ಆ, ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಬೆಳೀಲಿ. ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು.
You are graduated. Graduated means you are going to the higher class. You understood? To which class are you are going? To which class are you going?
U K G ಇಂದ ನೆಕ್ಸ್ಟ್ ಯಾವ class?
An honest woodcutter. I two. I two. One day, a poor come let us tell story. One day, a poor woodcutter was cutting wood on the bank of a river. His axe fell down into the river. He was very sad and began to weep. Suddenly, an angel appeared from the river. The woodcutter told her the whole story. The angel went into the river and brought a golden axe. This is your axe for us. This is your axe. I found it in the river, she said. I don't have my The angel.
Parents be ready. Ready, ready.
I was a
ಕೆಳಗಡೆ.
Then I was
ಪೇರೆಂಟ್ಸ್ ಅವರಿಗೆ ಏನೇನು ಬೇಕು, ಬಟ್ಟೆ, ಊಟ ಮತ್ತು ಏನೇನು ವಸ್ತುಗಳು ಬೇಕು ಅದರಲ್ಲಿ ನೀವು ಕಾಳಜಿ ವಹಿಸಿ ಎಲ್ಲವನ್ನ ನೀವು ಅವರಿಗೆ ಕೊಡಿಸ್ತೀರಾ. ಆದರೆ ಅವರು ನಾವು ಹೇಳ್ಕೊಡೋದನ್ನು ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ. ಅವರವರೇ ಕೇಳಿ ಮತ್ತು ಪರಿಸರದಲ್ಲಿ ಬೆಳೆಯುವಾಗ ಅವರಿಗೆ ಏನು ಸಿಗುತ್ತೋ ಅದರಿಂದ ಅವರು ಬೆಳೆಯೋದು ಜಾಸ್ತಿ. ಅದಕ್ಕೆ ನಿಮ್ಮಲ್ಲಿ ನಾನು ಹೇಳಬೇಕಾಗಿರೋದು, ನಿಮ್ಮ ಮಕ್ಕಳಲ್ಲಿ ಇವತ್ತು ನೀವೇನು ನೋಡಿದಿರೋ ಪ್ರತಿಭೆ, ಅದನ್ನು ಗುರುತಿಸಿದ್ದೀರಾ? ಗೊತ್ತಿತ್ತಾ ಅವರು ಇಷ್ಟೆಲ್ಲ ಅವರಿಗೆ ಟ್ಯಾಲೆಂಟ್ಸ್ ಇದೆ, ಪ್ರತಿಭೆ ಇದೆ ಅನ್ನೋದು ಗೊತ್ತಿತ್ತಾ? ಆನ್ಸರ್ ಮಾಡಿ, ಗೊತ್ತಿತ್ತಾ? ಕೆಲವು ಗೊತ್ತಿರ್ಬೋದು, ಯಾಕೆಂದರೆ ಅವರು ಕೆಲವು ಮಾತಾಡ್ತಾರೆ, ಕೆಲವರು ಮಾತಾಡೋದೇ ಇಲ್ಲ, ಕೆಲವು ಏನು ಮಾಡೋದಿಲ್ಲ ಮನೆಯಲ್ಲಿ. ನಿಮಗೆ ಗೊತ್ತಿರೋದೇನೋ, ಅವ್ರು ಏನೋ ಮಾಡ್ತಾರೆ, ಏನೋ ಹೇಳ್ತಾರೆ, ಬಟ್ ಅವರಿಗೆ ಜಾಸ್ತಿನೇ ಅವರಲ್ಲಿ ಪ್ರತಿಭೆ ಇದೆ. ನಾವು ತಂದೆ ತಾಯಿಗಳು ಮತ್ತು ಶಿಕ್ಷಕರು ಮತ್ತು ಶಾಲೆಯಲ್ಲಿ ಅವರು ಬೆಳೆಯುವಾಗ ನಾವೇನು ಗುರುತಿಸ್ತೀವೋ ಆ ಪ್ರತಿಭೆ ನಿಮ್ಮಲ್ಲಿ ಇವತ್ತು ನಾವು ಪ್ರದರ್ಶನ ಮಾಡಿದ್ದಾರೆ. ಅದನ್ನು ನೀವು ಬೆಳೆಸಬೇಕಾಗಿರೋದು ನಿಮ್ಮ ಕರ್ತವ್ಯ. ಒಂದೇ ಒಂದು ಮಾತು ಹೇಳಬೇಕು ಅಂತಂದರೆ, ಮಕ್ಕಳು ನೋಡಿ ಕಲಿಯೋದು ಜಾಸ್ತಿ, ಬೆರೆತು ಕಲಿಯೋದು ಜಾಸ್ತಿ, ಮತ್ತು ಇನ್ನು ಅವರೇ ಅವರವರೇ ಕಲ್ತ್ಕೊಳ್ಳೋದು ಜಾಸ್ತಿ ಇದೆ ಪರಿಸರದಲ್ಲಿ. ಅದರಿಂದ ನೀವು ಮನೆಗಳಲ್ಲಿ ಪೇರೆಂಟ್ಸ್ ನೀವು ಹೇಗೆ ಅವರನ್ನು ಇಟ್ಟಿರ್ತೀರೋ, ಅವ್ರ ಮುಂದೆ ನಾವು ಏನು ಮಾಡ್ತೀವೋ ಮತ್ತು ನಾವು ಹೇಗಿರ್ತೀವೋ ಅದು ಅವರಲ್ಲಿ ಜಾಸ್ತಿ ಇಂಪ್ಯಾಕ್ಟನ್ನು ತರುತ್ತೆ. ಹ್ಞೂ ಅದಕ್ಕೆ ನಾವು ಪೇರೆಂಟ್ಸ್ ಏನು ಮಾಡಬೇಕು, ಕೆಲವು ಥಿಂಗ್ಸನ್ನು ನಾವು ಕಮ್ಮಿ ಮಾಡಬೇಕು ಅಂತ ಅನಿಸುತ್ತೆ. ಯಾವುದು ಅಂತಂದರೆ ಈ ಮೊಬೈಲ್. ನಾನು ಎಲ್ಲ ಕಡೆ ಅಬ್ಸರ್ವ್ ಮಾಡಿದ್ದು, ಚಿಕ್ಕ ಮಕ್ಕಳ ಹತ್ತಾಗ ಇಲ್ಲ ಅವ್ರನ್ನ ಆಟ ಆಡಿಸ್ಬೇಕು ಅನ್ನುವಾಗ ಅವರನ್ನ ಎಂಗೇಜ್ ಮಾಡಬೇಕು ಅಂತಂದರೆ ಈ ಮೊಬೈಲ್ನನ್ನು ಅವ್ರ ಕೈಯಲ್ಲಿ ಕೊಟ್ಬಿಡ್ತೀವಿ. ನಿನ್ನೆನೂ ನಾನು ಬರ್ತಾ ಇದ್ದೆ, ಶಾಪಿಂದ ಬರ್ತಾ ಇರುವಾಗ ನೋಡಿದೆ, ಅಲ್ಲಿ ಇಬ್ಬರು ಮಕ್ಕಳು ಕೂತ್ಕೊಂಡಿದ್ದಾರೆ, ಅಣ್ಣ ತಮ್ಮ ಅಂತಲೇ ಅನಿಸುತ್ತೆ. ಪೇರೆಂಟ್ಸ್ ಶಾಪಲ್ಲಿ ಏನೋ ಪರ್ಚೇಸ್ ಮಾಡ್ತಾ ಇದ್ದಾರೆ, ಈ ಮಕ್ಕಳು ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದಾರೆ. ಏನು ನೋಡ್ತಾರೆ ಅಂತ ನಿಮಗೆ ಗೊತ್ತಿದೆಯಾ?
ಏನೇನೋ ಬಂದ್ಬಿಡುತ್ತೆ ಮೊಬೈಲಲ್ಲಿ, ಆಯ್ತಾ? ಅದನ್ನ ಕೈಯಲ್ಲಿ ಕೊಡೋದು ತಪ್ಪು, ಕೊಡಬಾರ್ದು ಅಂತ ನಿಮಗೆ ಹೇಳ್ತಾ ಇರೋದು ಯಾಕೆಂದ್ರೆ ಅದರಿಂದ ಆಗ್ತಾ ಪರಿಣಾಮ ಜಾಸ್ತಿನೇ ಇದೆ. ಈಗ ಇಲ್ಲಿ ಡಾನ್ಸ್ ಸ್ಟೆಪ್ಸ್ ಮಾಡಿದ್ರಲ್ವಾ, ಅದೆಲ್ಲ ಅವ್ರದೇ ಸ್ವತಃ ಸ್ವಂತ ಸ್ಟೆಪ್. ಅಷ್ಟು ಅವರು ಗ್ರಾಸ್ಪ್ ಮಾಡ್ಕೊಳ್ಳೋ ಕೆಪಾಸಿಟಿ, ತನ್ ತಗೊಳ್ಳೋ ಕೆಪಾಸಿಟಿ ಅವ್ರಿಗೆ ಇದ್ದಾಗ ಕೆಟ್ಟದನ್ನು ತಗೊಳ್ತಾರೆ, ಒಳ್ಳೇದನ್ನು ತಗೊಳ್ತಾರೆ. ಅದಕ್ಕೆ ಇವ್ರನ್ನೆಲ್ಲರನ್ನ ನಾವು ಕಂಪೇರ್ ಮಾಡ್ಬೇಕಾದ್ರೆ ಒಂದು ಗಿಡಕ್ಕೆ ಕಂಪೇರ್ ಮಾಡ್ತೀನಿ. ಅದು ಬೆಳಿಬೇಕು ಅಂತಂದ್ರೆ ನೀವು ಸುಮ್ಮನೆ ಹಾಗೆ ಬಿಟ್ಬಿಟ್ರೆ ಹೇಗೆಗೋ ಬೆಳೆದು ಬಿಡುತ್ತೆ. ಆದ್ರೆ ನೀವು ಮನೆಗಳಲ್ಲಿ ಆ ಪ್ಲಾಂಟ್ಸ್ ಅನ್ನ ಹಾಕುವಾಗ ಏನ್ ಮಾಡ್ತೀರಿ? ಎಲ್ಲರೂ ಫಾರ್ಮರ್ಸ್ ಇದ್ದೀರಿ. ಕಳೆಗಳು ಬಂದಾಗ ಅದನ್ನ ತೆಗಿಬೇಕು, ಮತ್ತೆ ಅದು ಸೈಡಲ್ಲಿ ಹೇಗೆಗೋ ಬೆಳೆದಾಗ ಅದನ್ನ ಕಟ್ ಮಾಡಿ ಪ್ರೂನ್ ಮಾಡಬೇಕು. ಕಟ್ ಮಾಡಿ ಪ್ರೂನ್ ಮಾಡಬೇಕು ಅನ್ನೋದು ಏನು ಅಂತಂದ್ರೆ, ಈ ಕೆಟ್ಟದನ್ನ ಇಲ್ಲ ಬೇಡವಾದನ್ನ ಅವ್ರು ಕಲ್ತಾಗ ಅದನ್ನ ನೀವು ಖಂಡಿಸ್ಬೇಕು, ಹೇಳ್ಬೇಕು. ಏನಾಗುತ್ತೆ, ದೊಡ್ಡವರಾಗುವಾಗ ಅವ್ರಿಗೆ ಏನನ್ನ ಬಟ್ಟೆ ತೆಗೆದುಕೊಡ್ಬೇಕು ಅನ್ನುವಾಗ ಅವ್ರು ಹಠ ಹಿಡಿತಾರೆ, ನನಗೆ ಇದೇ ಬೇಕು ಅಂತ ಹೇಳಿ. ಎಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಈ ಹಠ ಮಾಡೋದು, ಇಲ್ಲ ಈ ಆಕ್ಟಿವಿಟೀಸ್ ಏನು ಅವ್ರು ಕಲೀತಾರೋ, ಇಲ್ಲ ಗುಣಗಳು ಏನು ಬರುತ್ತೋ ಅದು ಚಿಕ್ಕದರಿಂದ ಬರೋದು. ಈ ಹಠ ಹಿಡಿಯೋದು ಏನೋ ಚಿಕ್ಕ ಮಕ್ಕಳಲ್ಲಿ ಚಿಕ್ಕದಾಗೇ ಇರುತ್ತೆ. ದೊಡ್ಡದಾದಾಗ ದೊಡ್ಡವರಾದಾಗ ಪೇರೆಂಟ್ಸ್ ಬಂದು ನಮಗೆ ಈಗ ಹೈಯರ್ ಕ್ಲಾಸ್ ಅಲ್ಲಿ ಇರೋ ಪೇರೆಂಟ್ಸ್ ಬಂದು ಹೇಳೋದು ಏನು ಗೊತ್ತಾ, ಆ, ಅವರಿಗೆ ಹೇಳಕ್ ಆಗಲ್ಲ ಸಿಸ್ಟರ್, ನಮಗೆ ಭಯ ಆಗುತ್ತೆ, ನಮಗೆ ಭಯ ಹುಟ್ಟಿಸಿದ್ದಾರೆ, ಅವ್ರು ಮಾತಾಡೋದು ಮತ್ತೆ ಹೇಳೋದು ನಮಗೆ ಕೇಳಕ್ಕೆ ಮುಜುಗರ ಆಗುತ್ತೆ. ಯಾಕೆ ಈ ಪರಿಸ್ಥಿತಿ ಬರುತ್ತೆ? ನಿಮ್ಮ ಮಕ್ಳು ಚಿಕ್ಕವರಾಗಿದ್ದಾರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವ್ರು ಚಿಕ್ಕದಾಗಿದ್ದಾಗ ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಹೇಗೆ ಬೆಳೆಸಿದ್ರು ಅಂತ ನಿಮಗೆ ಗೊತ್ತಿದೆ. ಸರಿಯಾಗಿನೇ ಪನಿಷ್ ಮಾಡಿನೇ ಬೆಳೆಸಿರೋದು. ಬಟ್ ಇವಾಗಿರುವ ಮಕ್ಕಳಿಗೆ ಇದೆಲ್ಲ ಮಿಸ್ ಆಗ್ತಾ ಇದೆ ಅಂತ ಅಂದ್ರೆ, ನೀವು ಅನ್ಕೊಂಡಿರೋ ಈ ದಾರಿ ಏನಿದೆಯೋ, ರೀತಿ ಏನಿದೆಯೋ, ಇದು ಸರಿ ಅಂತ ನೀವೇನ್ ಅನ್ಕೊಂಡಿದ್ದೀರೋ ಅದು ಸರಿಯಲ್ಲ. ಸರಿ ಅಂತ ನೀವು ಅನ್ಕೊಂಡಿರೋದು ಸರಿಯಲ್ಲ. ಹಾಗಂತಂದ್ರೆ ಏನರ್ಥ? ನೀವು ಕೆಲವು ಥಿಂಗ್ಸ್ ಅನ್ನ ಗಮನಿಸ್ಬೇಕು, ಮತ್ತೆ ಅದಕ್ಕೆ ಇಂಟ್ರೆಸ್ಟ್ ಕೊಡಬೇಕು, ಅಲ್ಲಲ್ಲೇ ನೀವು ಅವ್ರನ್ನ ಕರೆಕ್ಷನ್ ಮಾಡಬೇಕು. ಅವಾಗ ಮಾತ್ರ ಅವರು ಒಳ್ಳೆ ವ್ಯಕ್ತಿತ್ವದಲ್ಲಿ ಬೆಳೆಯೋದಿಕ್ಕೆ ಸಾಧ್ಯವಾಗುತ್ತೆ. ಸೊ ನಾವು ಎಷ್ಟೇ ಮಾಡಿದ್ರು ಮಕ್ಳು ಏನ್ ಮಾಡ್ತಾರೆ, ಹೋಮ್ವರ್ಕ್ಸ್ ಬರೀದೆ ಬರ್ತಾ ಇದ್ದಾರೆ ಕೆಲವರು, ಕೆಲವು ಪೇರೆಂಟ್ಸ್ ನೋಡೋದೇ ಇಲ್ಲ, ಕೆಲವರು ನೀವು ಜಾಸ್ತಿ ಕೆಲಸಗಳಲ್ಲಿ ನಿಮ್ಮನ್ನೇ ತೊಡಗಿಸ್ಕೊಂಡಿರ್ತೀರಿ, ಆದ್ರೆ ಅವರು ಹೋಮ್ವರ್ಕ್ ಬರೀದೆ ಬರ್ತಾ ಇದ್ದಾರೆ ಅನ್ನುವಾಗ ಅವರು ಮನೆಯಿಂದ ಸ್ಕೂಲಿಗೆ ಬಂದ ಆ ಟೈಮಲ್ಲಿ ಇದ್ದ ಅವ್ರ ಮನಸ್ಥಿತಿ ಏನು ಕೇಳಿಸ್ಕೊಳ್ತಾ ಇದ್ದೀರಾ? ನಿಮ್ಮ ಮಕ್ಳು ಏನೋ ಹೊಸ ಡ್ರೆಸ್ ಅಲ್ಲಿ ನಿಂತಿದ್ದಾರೆ, ಅವ್ರು ಬರ್ತಾರೆ ಮುಂದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.